Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. ನಾನಿವತ್ತು ಇನ್ನೊಂದು ಟಾಪಿಕ್ ಹಿಡ್ಕೊಂಡು ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನರಿಗೆ ಏನಾದರೂ ಒಂದು ಟಾಪಿಕ್ ಅಥವಾ ಏನಾದರೂ ಒಂದು ವಿಷಯದ ಬಗ್ಗೆ ಮಾತಾಡಿದಾಗ ತುಂಬ ಇಷ್ಟ ಆಗುತ್ತೆ, ತುಂಬ ಜನ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. So thank you so much ಎಲ್ರಿಗೂ ಕೂಡ. ಯಾಕಂದರೆ ಕುಕ್ಕಿಂಗ್ ವೀಡಿಯೋಸ್ ಆಗಿರಬಹುದು, ಇದನ್ನೆಲ್ಲ ಮಾಡಿದಾಗ ಖಂಡಿತ ಅಪ್ಲೋಡ್ ಮಾಡ್ತೀನಿ, ಅಥವಾ ಎಲ್ಲಾದ್ರೂ ಹೊರಗಡೆ ಹೋದಾಗ ವೀಡಿಯೋಸ್ ಮಾಡಿದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತೇನಪ್ಪ ಅಂದರೆ, ಹೆತ್ತವರಿಗೆ ನೋವನ್ನು ಕೊಟ್ಟು ಅವರ ಮಾತನ್ನ ಮೀರಿ ಅವ್ರಿಗೆ ದಯವಿಟ್ಟು ನೋವನ್ನು ಕೊಡಬೇಡಿ. ಸೊ ಸಾಕಷ್ಟು ನಡೀತಾ ಇದೆ, ಅದಕ್ಕೆ ಲೈವ್ ಎಕ್ಸಾಂಪಲ್ಗಳು ಕೂಡ ತುಂಬ ಇದೆ. ಸೊ ಇದರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು, ಸೊ ಹಾಗಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪಾ ಅಂದರೆ, ಅದು ಗಂಡೇ ಆಗಿರಲಿ ಅಥವಾ ಹೆಣ್ಮಕ್ಳೇ ಆಗಿರಲಿ, ಆ ಒಂದು ಮಗುವನ್ನ ಸಾಕಿ ಬೆಳೆಸಿ ದೊಡ್ಡದ್ ಮಾಡಿ ಮದುವೆ ಮಾಡಿ ಕೊಡುವವರೆಗೂ ಕೂಡ ಸಾಕಷ್ಟು ತಂದೆ ತಾಯಂದ್ರಿಗೆ ಜವಾಬ್ದಾರಿ ಇರುತ್ತೆ. ಏನು ನಾವು ಹೆತ್ಬಿಟ್ರೆ ಅವರ ಜವಾಬ್ದಾರಿ ಮುಗೀತು ಅಥವಾ ಓದಿಸ್ಬಿಟ್ರೆ ಅವರ ಜವಾಬ್ದಾರಿ ಮುಗೀತು ಅಂತ ಅಲ್ಲ, ತುಂಬ ಜವಾಬ್ದಾರಿ ಇರುತ್ತೆ. ಕೆಲವರಿಗೆ ಮದುವೆ ಆದ್ಮೇಲೂ ಕೂಡ ಮಕ್ಕಳ ಒಂದು ಜವಾಬ್ದಾರಿ ಇರುತ್ತೆ. ಅದರಲ್ಲೂ ಕೂಡ ಮದುವೆ ಮಾಡ್ಕೊಬೇಕು ಅಂದ್ರೂ ಕೂಡ ಇವಾಗಿನ ಕಾಲದಲ್ಲಿ ಸಾಕಷ್ಟು ಅಗ್ನಿ ಪರೀಕ್ಷೆಗಳು, ಅಂದರೆ ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸ್ತಾ ಇರುವಂಥದ್ದು ಏನು ಅಂದರೆ, ಮದುವೆ ಆಗ್ತಾ ಇದೆ ಅಥವಾ ಮದುವೆಗೆ ಇನ್ನೇನು 2 ದಿನ ಇದೆ, ಮದುಮಗಳು ವಧು ಓಡ್ ಹೋಗುವಂಥದ್ದಾಗಿರ್ಬೋದು ಅಥವಾ ಹುಡುಗ ಎಸ್ಕೇಪ್ ಆಗುವಂಥದ್ದಾಗಿರ್ಬೋದು, ಇದು ನಡೀತಾನೇ ಇದೆ. ನಾವು ಅವರಿಗೆ ನಮ್ಮ ಹೇಗಂದ್ರೆ ನಮ್ಮ ಮಕ್ಕಳಿಗೆ ನಾವು ಇವಾಗ ನಮ್ಮ ಜೀವನದ ಪಾಠವನ್ನ ತಿಳಿಸ್ಕೊಡ್ಬೇಕಾಗುತ್ತೆ, ಹೇಗೆ ಜೀವನವನ್ನ ನಡೆಸಬೇಕು ಎಲ್ಲ ಕೂಡ ವಿವರಗಳನ್ನು ನಾವು ತಿಳಿಸ್ಕೊಡ್ಬೇಕು. ಕೆಲವರಿಗೆ ಏನು ಅಂದ್ರೆ ಕಷ್ಟನೇ ಆಗ್ಬಾರ್ದು ಅಂತ, ಮಕ್ಳಿಗೆ ಕಷ್ಟ ಆಗ್ಬಾರ್ದು, ಮಗಳು ಗ್ಲಾಸ್ ತಗೊಂಡು ಹೋಗಿ ಅಲ್ಲೂ ಇಡಬಾರ್ದು ಇಲ್ಲೂ ಇಡಬಾರ್ದು, ಭಾರ ಆಗತ್ತೆ, ಕೆಲಸ ಕೊಡಿಸ್ಬಾರ್ದು, ಕೆಲಸ ಕೊಡಬಾರ್ದು ಅನ್ನುವಂಥದ್ದು ತುಂಬಾ ಪೋಷಕರಿಗಿರುತ್ತೆ. ದಯವಿಟ್ಟು ಈ ತರ ಮಾಡಬೇಡಿ. ನೀವು ಕೂಡ ಕಷ್ಟಪಟ್ಕೊಂಡು ಬಂದಿದ್ದೀರಾ, ಸೊ ನಿಮ್ಮಷ್ಟು ಕಷ್ಟ ಕೊಟ್ಟು ಗೊತ್ತಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಸ್ವಲ್ಪ ಏನು ಲೈಫ್ ಅಂದ್ರೆ ಏನು ಅನ್ನೋದನ್ನ ನಿಮ್ಮ ಮಕ್ಕಳಿಗೆ ತಿಳಿಸಿ ತಿಳಿ ಹೇಳಿ. ಅವಾಗ ಏನಾಗುತ್ತೆ ಅಂದ್ರೆ, ನಿಮಗೂ ಕೂಡ ವಯಸ್ಸಾಗ್ತಾ ಇದ್ದಾಗ ನಿಮ್ಮ ಮಕ್ಕಳು ಯಾವತ್ತೂ ಕೂಡ ನಿಮ್ಮನ್ನ ಬಿಟ್ಟು ಹೋಗೋದಾಗಿರ್ಬೋದು ಅಥವಾ ನಿಮ್ಮನ್ನ ನೆಗ್ಲೆಕ್ಟ್ ಮಾಡೋದಾಗಿರ್ಬೋದು ಮಾಡೋದಿಲ್ಲ. ಸೊ ಇದಕ್ಕೆ ಸಾಕಷ್ಟು ಎಕ್ಸಾಂಪಲ್ ಇದೆ. ಒಬ್ಬ ತಾಯಿ ಹುಷಾರಿಲ್ಲದೆ ಮಲ್ಕೊಂಡಿರ್ತಾಳೆ, 2 ದಿನ ಮಲ್ಕೊಂಡಿರ್ತಾಳೆ. ಮಗ ಮನೆಗೆ ಬಂದು ರಾತ್ರಿ 12 ಗಂಟೆ 1 ಗಂಟೆಗೆ ಮನೆಗೆ ಬಂದು ಬೆಳಗ್ಗೆ ಎದ್ದು ಬೇಗ ಕೆಲ್ಸಕ್ಕೆ ಹೋಗ್ತಾನೆ. ತಾಯಿ ಏನಾಗಿದ್ದಾಳೆ, ತಾಯಿ ಏನಾಗಿದೆ ಅನ್ನೋದನ್ನ ನೋಡ್ತಾ ಇರಲ್ಲ. ಸೊ 2 ದಿನ ಕಳೀತಾ ಇದ್ದ ಹಾಗೆ ಏನಾಗುತ್ತೆ ಅಂದರೆ, ತಾಯಿಗೆ ಹುಷಾರಿಲ್ಲ ಅನ್ನೋದು ಗೊತ್ತಾಗುತ್ತೆ. ಜಸ್ಟ್ ಒಂದು ಮೆಡಿಸಿನ್ ತಗೊಂಡು ಬಂದು ಹೋಗ್ತಾರೆ. ಅಲ್ಲಿ ನೀವು ಯೋಚನೆ ಮಾಡಿ, ಆ 2 ದಿನ ತಾಯಿ ಊಟ ಇಲ್ಲದೆ, ನಿದ್ದೆ ಅಂದ್ರೆ ಹುಷಾರಿಲ್ಲದೆ ತಲೆ ತಿರುಗಿ ಬಿದ್ದು 2 ದಿನ ಒದ್ದಾಡಿರುವಂಥದ್ದು, ಅವಾಗ ಮಗನನ್ನ ಎಷ್ಟು ನೆನೆಸ್ಕೊಂಡಿರಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಚಿಕ್ಕ ಮಕ್ಕಳಿಗೆ ಚಿಕ್ಕ ಮಕ್ಕಳು ಆಗಿರ್ಬೋದು ಅಥವಾ ಮಕ್ಕಳನ್ನ ದೊಡ್ಡದು ಮಾಡಿ ಒಂದು ಏಜ್ವರೆಗೆ ಅವ್ರನ್ನ ಸಾಕಿ ಸಲಹಿ ಸಾಲ ಸೂಲ ಎಲ್ಲ ಮಾಡಿ ಅವ್ರನ್ನ ಓದಿಸಿ ಒಂದು ಒಳ್ಳೆ ಎಜುಕೇಶನ್ ಕೊಟ್ಟು ಒಂದು ಸಮಾಜದಲ್ಲಿ ಒಳ್ಳೆ ಹೆಸರು ಬರಬೇಕು ಅನ್ನೋದು ತಂದೆ ತಾಯಂದ್ರ ಕನಸಾಗಿರುತ್ತೆ. ತುಂಬಾ ಜನರು ಕಷ್ಟಪಡ್ತಾರೆ, ಬಡವರು ಕೂಡ ತನ್ನ ಕೈಯಲ್ಲಿ ಆದಷ್ಟು ಮಕ್ಕಳನ್ನ ಓದಿಸ್ತಾರೆ. ಆದ್ರೆ ಮಕ್ಕಳು ಒಂದು ದಿನ ಮುಂದೆ ಬೆಳೆದು ಒಂದು ಅವರಿಗೊಂದು ಏಜ್ ಅಂತ ಬಂದಾಗ ತಂದೆ ತಾಯಂದ್ರಿಗೆ ಕೊಡುವಂತಹ ಮರ್ಯಾದೆ ಇದೇ ಆಗಿರುತ್ತೆ. ದಯವಿಟ್ಟು ಹೀಗೆ ಮಾಡಬೇಡಿ. ನಾನು ಹೇಳಿರುವಂಥದ್ದು ಇದೆಲ್ಲ ಲೈವ್ ಎಕ್ಸಾಂಪಲ್ಗಳು. ಇದನ್ನೆಲ್ಲ ಕೇಳಿ ತುಂಬಾನೇ ಬೇಜಾರಾಗೋಗಿರುವಂಥದ್ದು ಕೂಡ ಇದೆ. ಯಾಕಂದ್ರೆ ಆ ಮಕ್ಕಳನ್ನ ಸಾಕ್ಬೇಕು ಅಂದ್ರೆ ಎಷ್ಟು ಅವಮಾನಗಳಾಗಿರ್ಬೋದು, ಎಷ್ಟೊಂದು ತ್ಯಾಗ ಆಗಿರ್ಬೋದು, ಎಷ್ಟು ತಂದೆ ತಾಯಂದ್ರೆ ಎಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ ಅನ್ನೋದು ಒಬ್ಬ ನಿಮಗೆ ಅದು ಏನಾಗುತ್ತೆ ಅಂದ್ರೆ, ನೀವು ಮದುವೆ ಆಗಿ ನಿಮಗೆ ಮಕ್ಕಳಾದಾಗ ಗೊತ್ತಾಗುತ್ತೆ, ಅವಾಗ ಅರಿವಿಗೆ ಬರುತ್ತೆ. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಒಂದು 18 ವರ್ಷ ಆಗೋ ತನಕ ತಂದೆ ತಾಯಂದ್ರ ಮಾತು ಕೇಳ್ತಾರೆ, ಆಮೇಲೆ ಯಾರೋ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಕೆಟ್ಟ ಚಟಗಳನ್ನ ಅಭ್ಯಾಸ ಮಾಡ್ಕೋತಾರೆ. ತಂದೆ ತಾಯಂದ್ರಾಗಿರ್ಬೋದು, ತಾಯಿ ಮನೆಯಲ್ಲಿ ಒಬ್ಳೆ ಇದ್ರೂ ಕೂಡ ಅವಳು ಏನಾಗಿದೆ ಏನಾಗ್ತಾ ಇದೆ ಅನ್ನೋದು ಕೂಡ ಗಮನ ಹರಿಸೋದಿಲ್ಲ. ಯಾಕಂದ್ರೆ ಆ ಕೆಟ್ಟ ಜನರ ಸಹವಾಸವನ್ನ ಮಾಡಿ ಅಷ್ಟು ಕೆಟ್ಟು ಹೋಗಿರ್ತಾರೆ. ಹೆಚ್ಚಾಗಿ ನಡೀತಾ ಇರುವಂಥದ್ದು ಬಂದು ಬಾಯ್ಸ್ಗಳು ಕೆಟ್ಟ ದುರಾಭ್ಯಾಸಗಳನ್ನ ಅಭ್ಯಾಸಗಳನ್ನ ಮಾಡ್ಕೊಳ್ಳುವಂಥದ್ದು. ಇದನ್ನೆಲ್ಲ ಮಾಡಬೇಡಿ. ಯಾಕಂದ್ರೆ ತಾಯಿ ತಂದೆಯನ್ನ ನಾವು ತಂದೆ ತಾಯಂದ್ರನ್ನ ಎಷ್ಟೇ ನಾವು ನೋಡ್ಕೊಂಡ್ರು ಅವರ ಋಣವನ್ನ ತೀರ್ಸೋದಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಹೇಳಿದ್ರು ತಾಯಿಯನ್ನ ಹೊರಗಡೆ ಹಾಕು, ಇನ್ನೊಂದು ಮದುವೆ ಆಯ್ತು, ಹೆಂಡತಿ ಬಂದು ಮನೆಯಿಂದ ಹೊರಗಡೆ ಹಾಕಿ, ನಾನು ಇವಾಗ ಹೆಚ್ಚಾಗಿ ನಡೀತಾ ಇರುವಂಥದ್ದು ಅದೇ ಅಲ್ವಾ, ತಂದೆ ತಾಯಿ ಮನೆಯಲ್ಲಿದ್ರೆ ನಾನು ಮದುವೆ ಆಗಲ್ಲ ಹಾಗೆ ಹೀಗೆ ಅನ್ನುವಂಥದ್ದು ಕೂಡ ತುಂಬಾ ಹೇಳ್ತಾ ಇರ್ತಾರೆ. ಬಟ್ ದಯವಿಟ್ಟು ಹಾಗೆ ಮಾಡಬೇಡಿ. ಫಸ್ಟ್ ಯಾವತ್ತಿದ್ರು ತಂದೆ ತಾಯಿ ಫಸ್ಟ್ ಪ್ರಿಫರೆನ್ಸ್ ಕೊಡ್ಬೇಕಾಗಿರೋ ತಂದೆ ತಾಯಿ. ಯಾಕಂದ್ರೆ ಅವ್ರು ನಮ್ಮನ್ನ ಬೆಳೆಸಿರುವಂತಹ ರೀತಿ ಹೇಗಿದೆ ಅನ್ನೋದನ್ನ ನಾವು ಗಮನ ಹರಿಸ್ಬೇಕು. ಯಾಕಂದ್ರೆ ಇವತ್ತು 4 ಅಕ್ಷರ ಮಾತಾಡ್ತಾ ಇದೀವಿ, ಒಂದು ಸಮಾಜದಲ್ಲಿ ನಮ್ಗೆ ಹೆಸರಿಲ್ಲ ಅಂದ್ರೂ ಕೂಡ 4 ಅಕ್ಷರ ಮಾತಾಡ್ತಾ ಇದೀವಿ, 4 ಅಕ್ಷರ ಓದ್ತಾ ಇದ್ದೀವಿ ಅಂದ್ರೆ ಅದು ತಂದೆ ತಾಯಿಯಿಂದ ಮಾತ್ರ ಸಾಧ್ಯ. ಅವರು ಅವತ್ತು ಕಷ್ಟಪಟ್ಟು ನಮ್ಮನ್ನ ಕಲಿಸಿ ಇಲ್ಲದೆ ಇದ್ದಿದ್ರೆ ಇವತ್ತು ಏನ್ ಹೇಳ್ತಾರೆ, ಏನು ಓದು ಬರಹ ಬರದೆ ಕೆಲವ್ರು ನೋಡ್ತಿರ್ತೀರಲ್ವ ಕೆಲಸ, ರೋಡ್ ಸೈಡಲ್ಲಿ ಮಗುವನ್ನ ತೊಟ್ಟ ಮೇಲೆ ಮಲಗಿಸ್ಕೊಂಡು ಎಂತೆಂಥ ಕೆಲಸಗಳನ್ನ ಎಂತೆಂಥ ಕಷ್ಟದಲ್ಲಿ ಜೀವನ ಕಳೀತಾ ಇರ್ತಾರಲ್ವ, ಆ ಥರ ನಾವು ಕೂಡ ಇರಬೇಕಿತ್ತು. ಅಕ್ಷರಾಭ್ಯಾಸ ಇಲ್ಲದೆ ನಾವು ಹೇಗಿರ್ಬೇಕಿತ್ತು, ಎಲ್ಲಿ ಇರ್ತಾ ಇದೀವಿ ಅನ್ನೋದನ್ನ ನಾವು ಗಮನ ಹರಿಸ್ಬೇಕು. ಸೊ ನಾಲ್ಕಾಸು ಸಂಪಾದನೆ ಮಾಡ್ತಾ ಇದೀವಿ ಅಂದ್ರೂ ಕೂಡ ತಂದೆ ತಾಯಿ ಕಲಿಸಿರುವಂತಹ ಆ ಒಂದು ವಿದ್ಯೆ, ಅವರು ಶ್ರಮ ಪಟ್ಟಿರುವಂತಹ ಒಂದು ಅವರ ಒಂದು ಏನ್ ಹೇಳ್ತಾರೆ ಬೆವರು ಏನು ಬೆವರು ಸುರಿಸಿ ದುಡ್ದಿರುವಂತಹ ಒಂದು ಶ್ರಮದ ಒಂದು ದುಡ್ಡಿಂದ ಆಗಿರ್ಬೋದು. ದಯವಿಟ್ಟು ನಾನು ಹೇಳುವಂಥದ್ದು ಇಷ್ಟೇ, ಯಾವತ್ತೇ ಅಷ್ಟೇ ಯಾರೇ ಬರಲಿ, ನೀವು ನಿಮ್ಮ ಮಧ್ಯೆ ಯಾರೇ ಬರಲಿ, ಅಥವಾ ಮಕ್ಕಳೇ ಬರಲಿ, ಹೆಂಡತಿನೇ ಬರಲಿ, ಯಾರೇ ಬರಲಿ, ಬಟ್ ತಂದೆ ತಾಯಂದ್ರು ಯಾವಾಗಲೂ ಕೂಡ ತಂದೆ ತಾಯಂದ್ರೆ ಅವರಿಗೆ ಮಕ್ಕಳಿಗೆ ಮದುವೆ ಆಗಿ ಮಗು ಆದರೂ ಕೂಡ ತಾಯಿಗೆ ಯಾವತ್ತು ತಂದೆಗೆ ಆಗಿರ್ಬೋದು ತಾಯಿಗೆ ಆಗಿರ್ಬೋದು ಯಾವತ್ತೂ ಕೂಡ ಪ್ರೀತಿ ಅನ್ನುವಂಥದ್ದು ಕಡಿಮೆ ಆಗೋದೇ ಇಲ್ಲ. ಸೊ ಯಾವಾಗಲೂ ಆ ಪ್ರೀತಿ ಖಂಡಿತವಾಗ್ಲೂ ಇರುತ್ತೆ. ಯಾರೇ ಬರಲಿ, ನಿಮ್ಮ ಬಗ್ಗೆ ಎಂಥದೇ ಕೆಟ್ಟ ಮಾತುಗಳನ್ನ ಕೂಡ ಯಾರೇ ಆಡಿದ್ರು ಕೂಡ ಅದನ್ನ ನಂಬದೇ ಇರುವಂತಹ ಒಂದು ಏಕೈಕ ಜೀವಿ ಅಂದ್ರೆ ಅದು ತಂದೆ ಮತ್ತೆ ತಾಯಿ ಆಗಿರ್ಬೋದು. ಎಷ್ಟೇ ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯಗಳನ್ನ ಕೂಡ ಹೊರಡಿಸಿದ್ರು ಕೂಡ ಅದನ್ನ ನಂಬೋದೇ ಇಲ್ಲ. ಯಾಕಂದ್ರೆ ಮಕ್ಕಳು ಅಂದ್ರೆ ಪ್ರಾಣ, ಮಕ್ಕಳು ಅಂದ್ರೆ ಅಷ್ಟೊಂದು ನಂಬಿರ್ತಾಳೆ. ನಾಳೆ ಇವತ್ತು ನನ್ನ ಮಕ್ಕಳನ್ನ ಓದಿಸಿ ನಾಳೆ ಒಂದು ಒಳ್ಳೆಯ ಒಂದು ಸ್ಥಾನವನ್ನು ನಾನು ಅವ್ರಿಗೆ ಕೊಟ್ಟರೆ ನಾಳೆ ನಮ್ಮ ಕೈಯಲ್ಲಿ ಆಗದೆ ಕೆಲಸ ಮಾಡೋಕ್ಕಾಗದೇ ಇದ್ದಾಗ ನಮ್ಮನ್ನ ನೋಡ್ಕೊಳ್ತಾರೆ ಅನ್ನುವಂತಹ ಭರವಸೆ, ಹಾಗೆಯೇ ಒಂದು ಸಮಾಜದಲ್ಲಿ ಒಳ್ಳೆಯ ಹೆಸರು ಸಿಗುತ್ತೆ ಅನ್ನುವಂತಹ ಒಂದು ಏನು ನಂಬಿಕೆ ಅನ್ನೋದು. ಅದಕ್ಕೋಸ್ಕರ ಸಾಲ ಮಾಡಿ ಒಂದು ಹೊತ್ತು ಊಟ ಮಾಡಿಲ್ಲ ಅಂದ್ರೂ ಕೂಡ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳ ಹೊಟ್ಟೆ ತುಂಬಬೇಕು ಅಂತ ಸ್ಯಾಕ್ರಿಫೈಸ್ ಮಾಡ್ತಾರಲ್ವ, ಅದನ್ನ ನಾವುಗಳು ತಿಳ್ಕೊಬೇಕು. ನಾವು ಅದನ್ನ ತಿಳ್ಕೊಳ್ಳದೆ ಇದ್ದಾಗ ಅನಾಥಾಶ್ರಮ, ಅಲ್ಲೆಲ್ಲೋ ರೋಡಲ್ಲಿ ಬಿಡುವಂಥದ್ದು, ಎಲ್ಲೋ ತಗೊಂಡು ಹೋಗಿ ವೃದ್ಧಾಶ್ರಮದಲ್ಲಿ ಬಿಡುವಂಥದ್ದು, ಇದೆಲ್ಲ ನಡೀತಾ ಹೋಗುತ್ತೆ. ಇದೆಲ್ಲ ಕಡಿಮೆ ಆಗ್ಬೇಕು ಅಂದ್ರೆ ಎಲ್ಲ ಮಕ್ಳಿಗೂ ಕೂಡ ಚಿಕ್ಕ ವಯಸ್ಸಿನಿಂದಲೇ ಕೂಡ ಅವರಿಗೆ ಜೀವನದ ಮೌಲ್ಯಗಳನ್ನ ಎಲ್ಲವನ್ನ ಕೂಡ ನಾವು ಕಲಿಸ್ಬೇಕಾಗತ್ತೆ. ಬರೇ ಸ್ಕೂಲಲ್ಲಿ ಹೋಗಿ ಶಾಲೆಯಲ್ಲಿ ಹೋಗಿ ಆ ಪಾಠಗಳನ್ನ ಓದಿದ್ರೆ ಸಾಕಾಗೋದಿಲ್ಲ, ಜೀವನದ ಮೌಲ್ಯಗಳನ್ನ ಕೂಡ ನಾವು ತಿಳಿಸ್ಕೊಡ್ಬೇಕಾಗತ್ತೆ. ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳನ್ನ ಕಂಟ್ರೋಲ್ನಲ್ಲಿ ನಾವು ಇಟ್ಕೊಬೇಕು. ಅಂದ್ರೆ ಇವಾಗ ಹೆಚ್ಚಿನ ಮಕ್ಳು ಏನಂದ್ರೆ ಎಲ್ಲ ಮೊಬೈಲ್ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ತಂದೆ ತಾಯಂದ್ರಿಗೆ ಹೊಡೆಯುವಂಥದ್ದು, ಆಸ್ತಿ ಪಾಸ್ತಿ ವಿಚಾರಕ್ಕೆ ಜಗಳ, ಕೊಲೆ ಇದೆಲ್ಲ ನಡೀತಾ ಇರುವಂಥದ್ದು. ಸೊ ಇದೆಲ್ಲ ಕಡಿಮೆ ಆಗ್ಬೇಕು ಅಂದ್ರೆ ನಾವು ಮಕ್ಕಳನ್ನ ಚಿಕ್ಕ ವಯಸ್ಸಿನಿಂದಲೇ ಟ್ರೈನ್ ಮಾಡ್ತಾ ಬರಬೇಕು. ಕಷ್ಟ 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 ಅಂತ ಹೇಳ್ಕೊಳ್ಳೋದಲ್ಲ, ಮಕ್ಳಿಗೂ ಕೂಡ ಕಷ್ಟ ಆಗ್ಬೇಕು. ಯಾಕಂದ್ರೆ ನೀವು ಕಷ್ಟ ಪಟ್ಕೊಂಡು ಬಂದಿರ್ತೀರಲ್ವಾ, ನಿಮ್ಮ ಕಷ್ಟ ಅವ್ರಿಗೂ ಕೂಡ ಸ್ವಲ್ಪ ಗೊತ್ತಾಗ್ಬೇಕು ಅಂದ್ರೆ ನಾವು ಅವ್ರಿಗೆ ಎಲ್ಲಾನು ಕೂಡ ತಿಳಿ ಹೇಳ್ಬೇಕಾಗತ್ತೆ. ಸೊ ದಯವಿಟ್ಟು ತಂದೆ ತಾಯಂದ್ರಿಗೆ ನೋವು ಕೊಟ್ಟು ಮಕ್ಕಳು ಮದ್ವೆ ಮನೆಯಿಂದ ಓಡ್ ಹೋಗುವಂಥದ್ದು, ಮಾನ ಮರ್ಯಾದೆ ನಿಮ್ಗೂ ಗೊತ್ತಲ್ವಾ, ಮರ್ಯಾದೆಗೆ ಎಷ್ಟು ಅನ್ಸ್ತಾರೆ, ಮರ್ಯಾದೆ ಅನ್ನುವಂಥದ್ದು ಮರ್ಯಾದಸ್ಥ ಕುಟುಂಬದಿಂದ ಬಂದಿರುವಂತಹ ಹೆಣ್ಮಗಳು ಓಡ್ ಹೋದ್ರೆ ಅಥವಾ ಇನ್ನೇನೋ ಮಾಡ್ಕೊಂಡ್ರೆ ಎಷ್ಟು ನೊಂದ್ಕೊಳ್ತಾರೆ ಅನ್ನುವಂಥದ್ದು ತಂದೆ ತಾಯಂದ್ರಿಗೆ ಅವರಿಗೆ ಗೊತ್ತು ಆ ನೋವು ಏನು ಅನ್ನುವಂಥದ್ದು. ಸೊ ಹಾಗಾಗಿ ದಯವಿಟ್ಟು ಹೆತ್ತವರಿಗೆ ನೋವು ಕೊಟ್ಟು ಅವರಿಗೆ ಒಂದು ಅವರ ಮಾತನ್ನ ಮೀರಿ ನೀವು ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಹೋಗ್ಬೇಡಿ. ತಂದೆ ತಾಯಂದ್ರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಕೂಡ ಇದ್ರೆ ನೀವು ಏನನ್ನ ಬೇಕಾದರೂ ಸಾಧಿಸಬಹುದು ಅಂತ ಹೇಳ್ತಾ ಈ ಒಂದು ಚಿಕ್ಕ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.